ಸೊ ಪ್ಲೀಸ್ ನಮ್ಮ ತಿಮ್ಮಿಗೋಸ್ಕರ ಅವಳು ನಿದ್ದೆ ಕೆಡಿಸ್ಬಿಟ್ಟು ಮಾಡ್ತಾಯಿದ್ದೀನಿ ವೀಡಿಯೋನ. ಸೊ ಅವಳಿಗೋಸ್ಕರ ಒಂದು ಕಮೆಂಟು, ಶೇರು, ಲೈಕ್ ಕೊಟ್ಬಿಡಿ.
ಓ ತಿಮ್ಮು, ತಿಮ್ಮಿ ಇಲ್ಲಿ. ನಿದ್ದೆ ಪುರ್ಕಿ.
Hey guys, welcome back to Kanmani YouTube channel. So ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ತಿಮ್ಮಿನ ಪರಿಚಯ ಮಾಡ್ಕೊಳ್ಳೋಣ ಅಂತ ಕರ್ಕೊಂಬಂದಿದ್ದೀನಿ. ಸೊ ತಿಮ್ಮಿ ಅಂದರೆ ಯಾರೂ ಅಲ್ಲ, <laughs> ನನ್ನ ಬೆಕ್ಕು. ಪಾಪ ನಿದ್ದೆ ಮೂಡಲಿದ್ದಾಳೆ. ಸೊ ಪ್ರೀತಿ ಏನಾದರೂ ಜಾಸ್ತಿ ಆಯ್ತಂದರೆ ತಿಮ್ಮು ಅಂತೀನಿ, ಒಂದೊಂದು ಸಲ ತಿಮ್ಮವ್ವ ಅಂತೀನಿ. ಪಾಪ ನಿದ್ದೆ ಮೂಡಲಿದ್ದಾಳೆ <laughs> ನಮ್ಮ ತಿಮ್ಮಿ, ಮಲ್ಗಕ್ಕೆ ಬಿಡೋಣ, ಹಾಗೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ಬೆಕ್ಕುಗಳು ಅಪಶಕುನ ಅಂತ. ಸೊ ಅದು ನಂಬಿಕೆನೋ ಮೂಢನಂಬಿಕೆನೋ ಗೊತ್ತಿಲ್ಲ. ಯಾಕಂತ ಅಂದರೆ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಪಕ್ಕನೇ ಮಲ್ಕೊಂಡಿರುತ್ತೆ ಇದು. ನಾವಿದ್ರ ಮುಖ ನೋಡ್ತೀವಿ, ಇದು ನಮ್ಮ ಮುಖ ನೋಡುತ್ತೆ. ಅಲ್ಲಿಂದ ನಮ್ಮ ದಿನ ಶುರು ಆಗ್ತಾ ಇರುತ್ತೆ. ಸೊ ಈ ಅಪಶಕುನ ಅನ್ನೋ ಮಾತು ಇವಾಗಿಂದಲ್ಲ, ನಮ್ಮ ಪೂರ್ವಜರ ಕಾಲದಿಂದಲೂ ಇರೋವಂಥದ್ದು. ಸೊ ಅವ್ರೇನು ಸುಮ್ಮ ಸುಮ್ಮನೆ ಹೇಳಿರಲ್ಲ, ಅವ್ರಿಗಾಗಿರೋ ಕೆಲವೊಂದು ಅನುಭವಗಳು ಅಥವಾ ಎಕ್ಸ್ಪೀರಿಯನ್ಸ್ಗಳು ಅದನ್ನೆಲ್ಲ ನೋಡಿನೇ ಹೇಳಿರ್ತಾರೆ. ಸೊ ಆಗಿರೋ <laughs> ಎಕ್ಸ್ಪೀರಿಯೆನ್ಸು ಕೆಲವೊಂದು ಸಲ ಏನು ಕಾಕತಾಳೀಯ ಅಥವಾ ಕೋಇನ್ಸಿಡೆನ್ಸ್ ಅಂತಾರೆ, ಅದು ಕೂಡ ಆಗಿರ್ಬೋದು, ಆಗ್ದಲೇನೂ ಇರ್ಬೋದು. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಪ್ಲೀಸ್ ಕಮೆಂಟ್ ಮಾಡಿ.
ಮತ್ತು ನಮ್ಮ ತಿಮ್ಮಿ ಬಗ್ಗೆ ಹೇಳೋದಾದರೆ, ನಾನು ನಿಜ ಹೇಳ್ತೀನಿ ಫ್ರೆಂಡ್ಸ್, ಇದುವರೆಗೂ ನಾನು ಯಾವ ಬೆಕ್ಕನ್ನು ಸಹ ಮುಟ್ಟಿಲ್ಲ, ಇಟ್ಕೊಂಡಿಲ್ಲ, ಮುದ್ದು ಮಾಡಿಲ್ಲ, ಮತ್ತು ಅದಕ್ಕೆ ಅಷ್ಟು ಕಾಟನೂ ಕೊಟ್ಟಿಲ್ಲ ಯಾವ ಬೆಕ್ಕೂ. ಈ ತಿಮ್ಮಿ ಬಂದಾದಮೇಲೆ ಇವಾಗ ಎಲ್ಲ ಬೆಕ್ಕನ್ನು ಇಟ್ಕೊತೀನಿ. ಸೊ ಇದಕ್ಕಂತೂ ಹೆವಿ ಒಂದೊಂದು ಸಲ ಹೆವಿ ಕಾಟ ಕೊಡ್ತಿರ್ತೀನಿ. ಇದು ತಡ್ಕೊಳ್ಳೋ ತನಕ ತಡ್ಕೊಂಡು ಲಾಸ್ಟಿಗೆ ಗುರ್ರ್ ಅಂದ್ಬಿಟ್ಟು ಓಡೋಗುತ್ತೆ. ಇದು ಕೆಲವೊಂದು ಚೇಷ್ಟೆಗಳನ್ನ ಮಾಡ್ತಾ ಇರುತ್ತೆ. ಸೊ ಆ ಚೇಷ್ಟೆಗಳನ್ನ ಒಂದೊಂದು ಸಲ ನಿಂತ್ಕೊಂಡು ನೋಡಬೇಕಾದ್ರೆ ನಮಗೆ ಗೊತ್ತಿಲ್ದಲೇ ನಮ್ಮ ಮುಖದಲ್ಲಿ ಎಲ್ಲೋ ಒಂದು ಕಡೆ ಸ್ಮೈಲ್ ಬಂದಿರುತ್ತೆ.
ಅಲ್ಲಿ ನೋಡಿ ಗೈಸ್, ಹೆಂಗೆ ಮಾಡ್ತಾಯಿದ್ದೆ. ನಾನು ಕಸ ಹೊಡಿಯೋಕ್ಕಂತ ಬಂದಿದ್ದೀನಿ, ಬಿಡ್ತಾನೇ ಇಲ್ಲ.
ಹ್ಞೂ ನೋಡ, ಓ ನೋಡ ನಿನ್ನ, ಅಯ್ಯೋ ಓ ಎಲ್ಲಿಗೋಗಿದ್ದೆ ಅಂತ ಹೆಂಗಾಡತ್ತೆ.
ಇದು ಎಷ್ಟೊಂದು ಚೇಷ್ಟೆಗಳನ್ನ ಮಾಡುತ್ತೆ. ನಾವು ನೋಡಿರೋ ಪ್ರಕಾರ ಇದು ಏನು ಮಾಡುತ್ತೆ ಅಂದರೆ, ನಮ್ಮ ಮನೆ ಮುಂದೆಗಡೆ ಒಂದು ಬೆಕ್ಕಿತ್ತು, ಅದು ಬ್ಲ್ಯಾಕ್ ಕಲರ್ ಇತ್ತು. ಸೊ ಅದು ಇದು ಫ್ರೆಂಡ್ಸು, ಈ ಬೆಕ್ಕು ಮತ್ತು ಆ ಬೆಕ್ಕು ಫ್ರೆಂಡ್ಸು. ಸೊ ಇದು ನಾವು ಹಾಲು ಅನ್ನ ಏನಾದರೂ ಹಾಕಿಬಿಟ್ಟು ಪ್ಲೇಟಲ್ಲಿ ಏನಾದರೂ ಇಟ್ಟಿದ್ರೆ ಇದು ಏನು ಮಾಡ್ತಾಯಿತ್ತು ಅಂದರೆ, ಅದನ್ನು ಕರ್ಕೊಂಬಂದ್ಬಿಟ್ಟು ಅದನ್ನು ತಿನ್ನಿಸ್ಕೊಂಡು ಇದು ಪಕ್ಕದಲ್ಲಿ ಕುತ್ಕೊಂಡು ನೋಡ್ತಾ ಇರುತ್ತೆ, ನೋಡ್ತಾ ಇರೋದು. ಸೊ ನಾವು ಅದು ತಿಂದ್ಬಿಟ್ಟು ಎಲ್ಲ ಖಾಲಿ ಮಾಡಿ ಹೋಗ್ತಾಯಿತ್ತು. ಆಮೇಲೆ ಇದು ನಮ್ಮ ಹಿಂದೆಗಡೆ ಮಿಯಾವ್ ಮಿಯಾವ್ ಅಂತ ಸುತ್ತೋದು ಲಾಸ್ಟಿಗೆ, ಖಾಲಿಯಾಗಿದೆ ಹಾಕಲಿ ಅಂತ ಅಂತ ತಿಮ್ಮಿ ಇದು. ಇನ್ನೊಂದು ಚೇಷ್ಟೆ ಏನು ಮಾಡುತ್ತಂದರೆ, ನಮ್ಮ ಮನೆ ಒಳಗಡೆ ಎಷ್ಟು ಇಲಿಗಳು, ಜಿರಳೆಗಳು, ಪಲ್ಲಿಗಳನ್ನ ಹಿಡ್ದಿದೆ ಅಂತ ಗೊತ್ತಿಲ್ಲ. ಬಟ್ ಆಚೆ ಕಡೆಯಿಂದ ಇಲಿಗಳು, ಜಿರಳೆಗಳು ಜೀವಂತವಾಗಿರೋದನ್ನೆಲ್ಲ ಹಿಡ್ಕೊಂಬಂದ್ಬಿಟ್ಟು ನಮ್ಮ ಮನೆ ಒಳಗಡೆ ಬಿಟ್ಕೊಂಡು ಆಟ ಆಡಿಸುತ್ತೆ. ನಮಗೆ ಭಯ, ಅದನ್ನ ಎಲ್ಲಿ ಇದು ಮಿಸ್ಸಾಗಿ ಅದು ಇದ್ರ ಕೈ ತಪ್ಪಿಸ್ಕೊಂಡು ಹೋದರೆ ಅದ್ರ ಸಂಖ್ಯೆನ ಎಲ್ಲಿ ಹೆಚ್ಚು ಮಾಡ್ಕೊತವೆ ಅನ್ನೋ ಭಯ ನಮಗೆ. ಆದರೂ ಕೆಲವೊಂದು ಸಲ ಓಡಿಸ್ತೀವಿ, ಅದು ಬಿಡೋದೇ ಇಲ್ಲ, ಹಿಡ್ಕೊಂಬಿಟ್ಟು ಓಡೋಗುತ್ತೆ, ಹಿಡ್ಕೊಂಡು ಓಡೋಗುತ್ತೆ ಅಂತ ತಿಮ್ಮವ್ವ ನಮ್ಮದು. ಮತ್ತು ಇನ್ನೊಂದು ಏನು ಮಾಡೋಳು ಅಂದರೆ, ನಾನು ಲ್ಯಾಪ್ಟಾಪಲ್ಲಿ ಏನಾದರೂ ವರ್ಕ್ ಮಾಡ್ತಾಯಿದ್ರೆ ಅದು ಹತ್ಕೊಂಬರೋದು, ಹತ್ಕೊಂಬಂದ್ಬಿಟ್ಟು ಕರೆಕ್ಟಾಗಿ ಕೀಪ್ಯಾಡ್ ಮೇಲೆ ಕುತ್ಕೊಂಡು, ಸೊ ಆ ಕೀ ಎಲ್ಲ ಟೈಪ್ ಆಗ್ತಾಯಿತ್ತು. ನಾನು ಸ್ಟಾರ್ಟಿಂಗ್ ಒಂದೆರಡು ಸಲ ಸುಮ್ಮನಾದೆ, ಆಮೇಲೆ ಒಂದು ಏಟು ಕೊಟ್ಟೆ, ಆವಾಗಿಂದ ಕೂರ್ತಿಲ್ಲ.
ಮತ್ತು ಇನ್ನು ಏನು ಹೇಳೋದು ತಿಮ್ಮಿ ಬಗ್ಗೆ ಅಂದರೆ, ಏನಂದರೆ ಇದು ಆಚೆ ಕಡೆ ಎಲ್ಲೋ ಹೋಗಿರುತ್ತೆ, ತುಂಬ ಹೊಟ್ಟೆ ಹಸ್ದಿರುತ್ತೆ, ಒಳಗಡೆ ಬರುತ್ತೆ. ಸೊ ಬರುವಾಗ ಸುಮ್ಮನೆ ಬರೋಲ್ಲ, ಬಾಗಿಲಿಂದಲೇ ಮಿಯೋ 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 ಅಂದ್ಕೊಂಬರೋದು, ಮಿಯೋ ಮಿಯೋ ಅಂದ್ಕೊಂಬರೋದು. ಏನೋ ಒಂಥರ ನೋಡಿದ್ರೆ ಏನೋ ಸಾಧನೆ ಮಾಡಿ ಬಂದಿರೋ ಥರ ಯಾರಾದರೂ ಬರ್ತಾರಲ್ಲ ಗರ್ಜನೆ ಮಾಡಿಕೊಂಡು, ಆ ಥರ. ಅಲ್ಲೋನ ಹಾಕೋ ಗಂಟ ಬಿಡಲ್ಲ, ಹಿಂದೆ ಸುತ್ತುತ್ತಾನೆ ಇರುತ್ತೆ. ಆದ ತಕ್ಷಣವೇ ನಮ್ಮ ಕಣ್ಮುಂದೆ ಇರಲ್ಲ, ತಿಂದ್ಬಿಟ್ಟು ಹೊಡೋಗ್ಬಿಟ್ಟಿರುತ್ತೆ. ಇದು ಮಲ್ಕೊಳೋ ಸ್ಟೈಲ್ಗಳು ನನಗೆ ತುಂಬ ಇಷ್ಟ. ಡೈಲಿ ಒಂದೊಂದು ಸ್ಟೈಲಲ್ಲಿ ಮಲ್ಕೊಂಡಿರುತ್ತೆ. ಸೊ ನಾನು ನೋಡಿದಾಗ ಎಲ್ಲದ್ರದ್ದು ಫೋಟೋ ತೆಗ್ದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂಥರ ಕ್ಯೂಟ್ ಅನಿಸುತ್ತೆ ಅದ್ರ ಮಲ್ಕೊಳೋದು. ಸೊ ಅದನ್ನು ಕೂಡ ಎಷ್ಟು ಇದೆ ಅಷ್ಟು ಫೋಟೋಗಳನ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಮತ್ತು ಇನ್ನೊಂದು ಇಷ್ಟು ಗೈಸ್ ನಮ್ಮ ತಿಮ್ಮಿ ಬಗ್ಗೆ ಆಯಿತು. ಗೈಸ್, ಇದು ನಮ್ಮ ತಿಮ್ಮಿಯ ಫೇವ್ರೆಟ್ ಜಾಗ. ತುಂಬ ಸಲ ಇಲ್ಲೇ ಕುತ್ಕೊಂಡಿರುತ್ತೆ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ನಾನು ಒಂದ್ಸಲ ತಿಮ್ಮಿ ಜೊತೆ ವಿಡಿಯೋ ಮಾಡೋಣ ಅಂತ ಕರ್ಕೊಂಬಂದಿದ್ದೆ ನಮ್ಮ ತಿಮ್ಮಿನ. ಸೊ ಅದು ಆಲ್ಮೋಸ್ಟ್ ಒಂದು 5 ಗಂಟೆ, ಸಂಜೆ 5 ಗಂಟೆ ಏನೋ ಆಗಿತ್ತು. ಇದು ಓಡೋಗ್ಬಿಡುತ್ತೆ ಸಿಗಲ್ಲ ಅಂತ ಅಂದ್ಬಿಟ್ಟು ಬಾಗಿಲೆಲ್ಲ ಹಾಕಿದ್ದೆ. ಬಾಗಿಲೆಲ್ಲ ಹಾಕಿದ್ದಕ್ಕೆ ಸ್ವಲ್ಪ ಕತ್ತಲೆ ಆಗಿತ್ತು. ಲೈಟೆಲ್ಲ ಆನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಕತ್ತಲೆ ಆಯಿತು, ಲೈಟೆಲ್ಲ ಆನ್ ಮಾಡಿಕೊಂಡು ಜಸ್ಟ್ ಒಂದು 30 ಸೆಕೆಂಡು 50 ಸೆಕೆಂಡು ವೀಡಿಯೋ ಮಾಡಿದೆ. ಅಷ್ಟರೊಳಗಡೆ ಕರೆಂಟ್ ಹೋಗ್ಬಿಡ್ತು. ಸೊ ನಾನು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ, ಕರೆಂಟ್ ಬರುತ್ತೆ ಬರುತ್ತೆ ಅಂತ. ಎಷ್ಟೊತ್ತಾದರೂ ಬರಲಿಲ್ಲ. ಸೊ ಆಚೆ ಕಡೆ ಸ್ವಲ್ಪ ಬೆಳಕಿತ್ತು, ಹಾಗಾಗಿ ಅಲ್ಲೇ ಹೋಗಿ ನಾವು ಮಾಡೋಣ, ಮತ್ತೆ ಇನ್ನು ಯಾವಾಗ ಸಿಗ್ತಾಳೋ ನಮ್ಮ ತಿಮ್ಮವ್ವ ಅಂದ್ಕೊಂಬಿಟ್ಟು ಆಚೆ ಕಡೆ ಕರ್ಕೊಂಡು ಬರ್ತಾಯಿದ್ದೆ. ಸಡನ್ನಾಗಿ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬಿಡ್ತು. ಸೊ ತಪ್ಪಿಸ್ಕೊಂಡ ತಕ್ಷಣವೇ ಕರೆಂಟ್ ಬಂದುಬಿಡ್ತು. ಸೊ ಆವಾಗ ನನ್ಗೆ ಅನ್ನಿಸ್ತು, ಹೋ ಬೆಕ್ಕಿನ ವೀಡಿಯೋ ಮಾಡಬಾರ್ದು ಅಂತ ಏನಾದರೂ ಇದು ಸೂಚನೆನಾ ಅಂತ. ಸೊ ಅವತ್ತು ಪೂರ್ತಿ ಅವತ್ತಿನ ರಾತ್ರಿ ಎಲ್ಲ ಅದೇ ಯೋಚನೆ ಮಾಡ್ಕೊಂಡು ಮಲ್ಕೊಂಡಿದ್ದೀನಿ. ಸೊ ಯೂಶ್ವಲಿ ನಾನು ಈ ಥರದ್ದೆಲ್ಲ ಸ್ವಲ್ಪ ನಂಬೋದು ಕಡಿಮೆ, ಏನೋ ಕೋಇನ್ಸಿಡೆನ್ಸ್ ಅಥವಾ ಕಾಕತಾಳೀಯ ಇರಬೇಕಂತ ಸುಮ್ಮನಾಗ್ತೀನಿ. ಸೊ ಹಾಗಾಗಿ <laughs> ಇವತ್ತು ಮತ್ತೆ ವೀಡಿಯೋ ಮಾಡೋಣ ಅಂತ ನಮ್ಮ ತಿಮ್ಮುನ ಕರ್ಕೊಂಬಂದಿದ್ದೀನಿ. ಅವಳಿನ್ನೂ ನಿದ್ದೆ ಮೂಡಲ್ಲೇ ಇದ್ದಾಳೆ, ಇರಲಿ ಮಲ್ಕೊತಾಳೆ. ಮತ್ತು ಸೊ ಇದ್ರ ಬಗ್ಗೆನೂ ನಿಮಗೆ ಏನಾದರೂ ಅನಿಸಿದ್ರೆ ಕಾಮೆಂಟ್ ಮಾಡಿ, ಓಕೆನಾ?
ಗೈಸ್, ಇಲ್ಲಿ ನೋಡಿ ನಮ್ಮ ತಿಮ್ಮಿನ. ಅವಳೇನಾದರೂ ತಿಂದರೆ ಎಷ್ಟು ಕ್ಲೀನ್ ಮಾಡ್ಕೊತಾಳೆ ಅವಳ ಮುಖನ ಅಂತಂದರೆ, ಅವಳ ಕಾಲಿಗೆ ನೆಕ್ಕೊಂಬಿಟ್ಟು ಆ ಕಾಲಿಂದ ಮುಖನ ಒರೆಸ್ಕೊಳ್ಳೋದು. ಸೊ ಒಂದು ಸಲ ಎರಡು ಸಲ ಅಲ್ಲ, ತುಂಬ ಸಲ ಮಾಡಿಬಿಟ್ಟು ಆ ಮುಖನ ಕ್ಲೀನ್ ಮಾಡ್ಕೊಳ್ಳುತ್ತೆ. ಅದನ್ನು ಒಂಥರ ನೋಡೋಕ್ಕೇ ಒಂಥರ ಚೆಂದ ಅನಿಸುತ್ತೆ.
ಗೈಸ್, ನಿಜ ಹೇಳ, ಯಾವುದಾದ್ರೂ ವ್ಯಕ್ತಿಗೆ ವೀಡಿಯೋ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ ಅಂದರೆ ಅವ್ರಿಗೇನೋ ಒಂದು ದಮ್ಮಯ್ಯ ಪ್ಲೀಸ್ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಅವ್ರ ಜೊತೆ ವೀಡಿಯೋ ಮಾಡ್ಬೋದು. ಆದರೆ ಈ ಪ್ರಾಣಿಗಳು, ಬೆಕ್ಕುಗಳು, ನಾಯಿಗಳ ಜೊತೆ ಮಾಡೋದು ನಿಜವಾಗ್ಲೂ ತುಂಬ ಕಷ್ಟ. ಇವತ್ತು ಅವಳು ಮಲಗಿರೋದ್ರಿಂದ ನೋಡಿ ಎಷ್ಟು ಕ್ಯೂಟಾಗಿ ಮಲ್ಕೊಂಡಿದ್ದಾಳೆ. ಮಲ್ಕೊಂಡಿರೋದ್ರಿಂದ ಮಾಡೋಕ್ಕೆ ನನಗೆ ಸಾಧ್ಯ ಆಗ್ತಿದೆ. ನೋಡ್ರಿ, ಕಣ್ಣು ಮುಚ್ಕೊಂಡಿದ್ದಾಳೆ, ಆದರೂ ಬಾಲ ಅಳ್ಳಾಡ್ಸ್ಕೊಂಡು ಮಲ್ಕೊಂಡಿದ್ದಾಳೆ. ತಿಮ್ಮು, ತಿಮ್ಮಿ, ಕೊಂಡೇ ಬಿಡ್ತಿಲ್ಲ. ಸೊ ಪ್ಲೀಸ್ ನಮ್ಮ ತಿಮ್ಮಿಗೋಸ್ಕರ ಅವಳು ನಿದ್ದೆ ಕೆಡಿಸ್ಬಿಟ್ಟು ಮಾಡ್ತಾಯಿದ್ದೀನಿ ವೀಡಿಯೋನ. ಸೊ ಅವಳಿಗೋಸ್ಕರ ಒಂದು ಕಾಮೆಂಟು, ಶೇರು, ಲೈಕ್ ಕೊಟ್ಬಿಡಿ, ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಕಣ್ಮಣಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜನಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you. Finally ನಮ್ಮ ತಿಮ್ಮಿ ಜೊತೆ ಒಂದು ವೀಡಿಯೋ ಮಾಡಾಯಿತು. ಅವತ್ತಿಂದ ವೆಯ್ಟ್ ಮಾಡ್ತಾಯಿದ್ದೆ ಮಾಡೋಣ ಮಾಡೋಣ ಅಂತ. ಬಟ್ ಇವತ್ತು ನನ್ನ ಕೈಲಿ ಸಿಗಾಕೊಂಡಿದ್ಲು. ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದಾಳೆ ಗೈಸ್. ಪಾಪಸಿ, ಮಲ್ಕೊಳಕ್ಕೆ ಬಿಡೋಣ. ಸಾರಿ ತಿಮ್ಮಿ, ಬಾಯ್ ಬಾಯ್ ಹೇಳು ತಿಮ್ಮು, ಬಾಯ್ ಹೇಳು ತಿಮ್ಮು, ಬಾಯ್. ಗೈಸ್, ತಿಮ್ಮಿ ಜೊತೆ ವೀಡಿಯೋ ಮಾಡಾಯಿತು, ಓಕೆನಾ? ಬಾಯ್.
ಗೈಸ್, ರಾಗಿ ಚೀಲದ ಮೇಲೆ ಹತ್ಬಿಟ್ಟು ನೋಡಿ ಹೆಂಗೆ ಬೇಟೆ ಆಡ್ತಿದ್ದಾಳೆ.
ತಿಮ್ಮಿ, ಎದೋ ತಿಮ್ಮಿ, ಎದೋ ನೀನು, ಎದ್ದೋ, ಎದ್ದಾಳೆ ತಿಮ್ಮವ್ವ. ಕೊಚ್ಚು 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 ಎದ ಮೇಕೆ.